ನನಗೆ ಗೊತ್ತಿಲ್ಲ ನಾಗರಾಜ್ ಅವರೇ, ಅವರು ನಿಮ್ಮ ವೈಯಕ್ತಿಕ ವಿಚಾರಗಳು ನನಗೆ ಗೊತ್ತಿದ್ದಿಲ್ಲ. ಬ್ಲಾಕ್ ಮಾಡೋರೆ ಅಂದರೆ ನಿಮ್ಗೆ ಅಲ್ಲಿ ಬಾಗ್ಲು ಹಾಕಿದ್ದಾರೆ ಅಂತಾರೆ. ಸುಮ್ಮನೆ ಹೆಚ್ಚು ಯಾಕೆ ತಲೆ ಕೆಡ್ಸ್ಕೊತೀರಿ? ಊರಿಗೆ ಅವ್ರೊಬ್ರೇನ ಸುಂದ್ರಿ? ಸೊ ನೋಡಿ, ನನ್ನ ನಿಜ ನನಗೆ ಕೆಲವೊಂದು ಇಂಟ್ರೆಸ್ಟ್ ಇಲ್ಲದೆ ಇರೋ ವಿಚಾರಗಳಲ್ಲಿ ಅನಗತ್ಯ ಚರ್ಚೆ ಬೇಡಪ್ಪ ಪ್ಲೀಸ್. ಅರ್ಥ ಆಗುತ್ತೆ ನಿಮಗೆ ಅನ್ಕಂತೀನಿ. ಊಟ ಆಯಿತು ಭುವನ್, ಊಟ ಆಯಿತು. ನಿಮ್ಮದು ವೀಡಿಯೋಗಳು ನೋಡಿದ್ದೀನಪ್ಪ, 4-5 ನೋಡಿದ್ದೀನಿ ವೀಡಿಯೋ, ಕಾಮೆಂಟ್ ಮಾಡಿದ್ದೀನಿ, ಚೆನ್ನಾಗಿದೆ. Thank you ಪುಟ್ಟ, thank you. ಯಾರು 4 ಮೆಂಬರ್ಸ್ ಇದ್ದೀರಿ ಮೆಸೇಜ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಭುವನ್ ನಿಂದು ಊಟ ಆಯ್ತಪ್ಪ? ಸೊ ಹೆಚ್ಚು ಕಡಿಮೆ ಲೈವ್ ಸ್ಟಾರ್ಟ್ ಮಾಡಿ 1 ಗಂಟೆ ಆಯಿತು. ಇನ್ನು 7 ನಿಮಿಷ ಹೋದರೆ 1 ತಾಸು ಆಗುತ್ತೆ. ಯಾರೂ ಬಂದಿಲ್ಲ ಅಂದರೆ ಲೈವ್ ಬಂದ್ ಮಾಡೋಣ.
ಯಾರ್ದು ಮೆಸೇಜ್ ಬರ್ತಾ ಇಲ್ಲ, ಏನೋ ಗೊತ್ತಿಲ್ಲ. ತೂ ತು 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 ತು. ಏನೇನೋ ಆಗ್ತಿದೆಯಲ್ಲಪ್ಪ. ಸಾರಿ, ಏನೇನೋ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ.